ಗಂಡ ಹೆಣತಿ ಗತ್ತಿರ್ಬೇಕು ಸಂಸಾರದೊಳಗ ಜತ್ತಿರ್ಬೇಕು ಅಕ್ಕಿ ಮಾತಾಮ ಕೇಳ್ತಿರ್ಬೇಕು ಅವ್ನ ಮಾತಾಕಿ ಕೇಳ್ತಿರ್ಬೇಕು ಆಗಲ್ದ ಕೆಲಸ ಅವ್ರಿಬ್ರು ಮಾಡ್ತಿರ್ಬಾರ್ದು ಬ್ಯಾಡತ್ತಾಗಿ ಬ್ಯಾಡತ್ತ ಅಂಕರ ಹೃದಯದಿ ಹರ ಜನಸಿದ್ದ ம ஜீ எந்த நாராயண ஹுட்டிண்டே சக்தி புராண எங்க பரவிட்டெந்த பிரம்ம ஆகோ பிராட்ட அகில சக்கல ஓகே நோட ஜட்ட பாட்ட ज्ञान earth... मेले हरी मुठा ज्ञान मेले हरी मुठ क्रिया ज्ञान मेले आरिया ಕಾರ ಅದರ ದೊಂದ ತಿಳಿಗೋಟ ನಿನಗ ಮಂದಮತಿ ಅಂತಾರ ಚರಕಾಟ ಏನು ಹೇಳ್ಯಾನಪ್ಪ ಏನು ಹೇಳ್ತಾರೂ ಹೇಳತ್ತೇನ್ರಿ ಎಲ್ಲಿ ತಂದಿರ್ತಾನ ಸುದ್ದಿ ಅಂದ್ರೆ ಆ ಸೂರ್ಯದೇವನ ಕಡೆ ಹೋಗ್ಯಾನ್ರಿ ಈಗ ಹೋಗ್ಯಾನ ಯಾವ ಶಾಂಡಲೇ ದೇವಿ ಇದ್ದಾಳತ್ತ ಸೂರ್ಯದೇವಗ ಆನಿ ಇಟ್ಟಾಳತ್ ರೀಕಿ ಆನೆ ಇಟ್ಟಾಳತ್ ಏನಂತ ಹೇಳಿ ಏ ಆ ಏ ನನ್ನ ಗಂಡನ ಮರಣ ಆಗೋದೈತಿ ಆ ನೀ ಒಟ್ಟು ಹತ್ತು ಏನ ಹೊರಗೆ ಬರ್ಲಾಕ್ಕ ಹೋಗಬೇಡ ನೀ ಉದಿ ಬೇಡ ನೀವು ಆದ್ರೆ ನನ್ನ ಗಂಡನ ಮರಣ ಆಗ್ತೈತಿ ಹಿಂಗ ಮಾಡೋ ಋಷಿ ಸ್ರಾಪ ಆಗ್ಯದ ನನಗೆ ಅಂದಾಗ ಸೂರ್ಯದೇವ ಗಾನಿ ಇಟ್ಲತ್ತ ಸೂರ್ಯದೇವ ಬರಲಿಲ್ಲತ್ತ ಇವತ್ತು ಗಂಡು ಬೆಳ್ಸ್ಲಕ್ಕ ಬಂದರು ನೀವು ಗಂಡು ಹಾಡೋರು ಹೆಣ್ಣು ಬೆಳ್ಸ್ಲಕ್ಕೆ ನಾವು ಬಂದೆವು ಬಂದೆವು ಹಾಂ ಏ ಅದ್ಯಾಕ ನಾವ್ ಹೆಂಗಸರ ಮಾತು ಹೇಳಿ ಸೂರ್ಯದೇವನ್ ಒಂದು ಗಂಡ ಹೆಂಗಸರ ಮಾತು ನಾವ್ ನಮ್ಮ ಗಣಮಗ ಹಾನಿ ಇಡೋ ತಕ್ಕ ನಮ್ ಗಣಮಗ ಹಾನಿ ಇಡತಕ್ಕ ಮುಂದೆ ವಿಚಾರ ಮಾಡ್ತಾನೆ ತಿಳ್ಕೊಂಡು ನೀವು ಹೆಣ್ಣು ಕಮ್ಮಿ ಐತೆ ತಿಳ್ಕೊಂಡು ಉದಿಯಾಗಿ ಬರ್ಬೇಕಾಗಿತ್ತು ಆಕಿ ಮಾತಿಗೆ ಯಾಕೆ ಒಳಕ್ತಿ ಯಾರು ಸೂರ್ಯದೇವ ಬೇಕಾ ಆಕೆ ಇಟ್ಟು ಸೂರ್ಯದೇವನ ತರಿಬೇಡ ಮಹಿಂದ್ರಿಗೆ ಊರ ನಾಯಿ ಚೋಬಿಡ್ತ ಬಿಡುತ್ತೆ ನೀವ್ ಬಸವಣ್ಣ ನೀವು ಆನೆ ಇಟ್ಟು ತರ್ಗತಾನ ನೋಡ್ರಿ ಉ ಇವಾನಿ ಇರ್ತಿರಬಹುದು ಆಲ ಬಡಿಗೆ ತೊಂಡ ಬೇನ ಇತ್ರ ಬಿಡಂಗಿಲ್ಲ ಅದು ಹಂಗಾ ಅಕ್ಕಿಗೆ ನಿನಗ ಬಹಳ फरक ಐತಿ ಯವಾರ ಹೆಂಗಾ ಜಮೀನ್ ಆಸ್ಮಾನ್ फरक ಐತಿ ಕರೆ ಐತಿ ಯಾಕ ಬಾ ಅಂದ್ರಾ ಆಂದ್ರ ಆವನ ಲ್ಯಾಕ್ಲೇಯನ ಗಂಡ ಬಾಳ ದೊಡ್ಡವಾ ಹಹ ಗಂಡ ಅಂದ್ರೆ ಹೆಚನವ ಅಂತ ಹೇಳ್ತಾನ ಹೆಚನವ ಗಂಡ ಅವ ಗಂಡನ ಕಾಲ ಬೀಳ್ರಿ ಗಂಡನ ಕಾಲ ತೊಳ್ದ ನೀರು ಕುಡೀರಿ ಇದನೇ ಹೇಳಾವ ಇವು ಗಂಡ ಹೆಚನವ ಗಂಡ ದೊಡ್ಡವಾ ಇರ್ಲಿ ಗಂಡ ಹೆಣ್ ಗಂಡನ ಮಾತು ಕೇಳೋನು ಇಲ್ಲ ಅಂದಿಲ್ಲ ಗಂಡ ಹೆಣತಿ ಗತ್ತಿರಬೇಕು ಸಂಸಾರದೊಳಗ ಜತ್ ಇರ್ಬೇಕು ಅಕ್ಕಿ ಮಾತಾ ಕೇಳಬೇಕು ಅವನ ಮಾತಾಕಿ ಕೇಳ್ತಿರ್ಬೇಕು ಆಗಲ್ದ ಕೆಲಸ ಅವ್ರಿಬ್ರು ಮಾಡ್ತಿರಬಾರದು ಆಕಿ ಕಾಲ ಅವರೇ ಬೇಳೆ ಅವನ ಕಾಲ ಅಕ್ಕಿರೇ ಬೇಳೆ ಹೆಂಗರೇ ನಡೀಲಿ ಹೆಂಗಾರಿ ಆಗತೈತಿ ಇರ್ವತ್ ಯಾಕ ಗಾಂಡ ದೊಡ್ಡಮ್ಮ ಗಾಂಡ ನೀ ಹೇಳಿ ಹೇಳ ಮದುವೆ ಗಾಂಡನ ದಗದು ತಪ್ಪಿ ಆದರಿ ಒಂದು ಜಾಗನ್ಯಾಗ ಆಗಲಿ ಈಗ ಗಾಂಡಿ ಇದ್ರ ಇರ್ಬೇಕವ ಮಾಡ್ಕೊಂಡ ಹೆಣ್ತಿನ ರೀ ಮಗ ಕಣ್ಣು ಎತ್ತಿ ನೋಡ್ತಿದ್ರ ಯಾಕೋ ಮಗನ ನಾನು ಹೆಣ್ತಿನ ಯಾಕ ಕಣ್ಣು ಎತ್ತಿ ನೋಡ್ತಿದ್ದವ ಗಾಂಡಿ ಕೇಳ್ತಿರ್ಬೇಕ ಸಿಟ್ಟಿನ ಗಾಂಡ ಕರ್ಯದ ಗಾಂಡ ಸಂರಕ್ಷಣೆ ಮಾಡಾವ ಸಂರಕ್ಷಣೆ ಮಾಡಾವ ಮದರಿ ಗಾಂಡ ಇದು ಹಂತ ಗಾಂಡ್ರಾಂಡ್ರೆ ಮಾತಾಡ್ ಮದರಿ ಗಾಂಡ ಗಾಂಡ್ ಹೇಳ್ತೇನೆ ಮಾಡ್ಕೊಂಡು ಹೇಳ್ತೀನಿ ಮೆಟ್ಟಿಗೆ ಸುಗಾಂಡ ನೀ ಅಲ್ಲ ಹೇಳಿ ಕೇಳಿ ಪುರಾಣ ಲೇಖಿ ಕೊಟ್ಟದಿನಿಂಗ ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರವ್ರ ಕೈಯಾಗ ಸೋಲಾತ ಪಾಂಡವ್ರಿಗೆ ಎಲ್ಲಾ ಸೋತ್ರ ವಸ್ತ್ರ ವೈಢರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲಾ ಸೋತ ಕೊತ್ತ ಯಾವ ದುರ್ಯೋಧನ ಕೈಯಾಗ ಹಾ ಹಾ ಎಲ್ಲಾ ಸೋತಾಗ ದೊರ್ಯೋದ್ ಮಾತ್ ಹೇಳದ ಏನತ್ತ ಎಲ್ಲಾ ಸೋತಾನೆ ಎಲ್ಲಾ ಸೋತನ ತೆಳಗ ಚಂಡಾಕಿ ಕುತ್ತದಿ ಧರ್ಮ ಚಿಂತಿ ಮಾಡ್ಲಕ್ ಹೋಗ್ಬೇಡ ಹ ಏನ ಒಂದ ಬೆಳೆ ಬಾಳು ಬದಕೈತಿ ನಿನ್ನ ಮನೆಯಾಗ ಏನೋ ಒಂದು ವಸ್ತು ಐತಿ ಅದನ್ನ ತಾಂಗ ತಗಡಿ ಆಟದೊಳಗೆ ಹಚ್ಚಿ ನೀ ಗೆತಿ ಅಂದ್ರೆ ನೀ ಗೆದ್ತೆ ಅಂದ್ರೆ ಹಿಂದೆ ಏನು ಸೋತರೆ ಎಲ್ಲ ನಿನ್ನ ವಾಪಸ್ ಕೊಡ್ತನೆ ಅಂದ ಯಾರು ನಿನ್ನ ನಿನ್ನ ತಿರಿ ಕೊಡ್ತಾನೆ ದುರ್ಯೋಧನ ದುರ್ಯೋಧನ ಹೇಳಿದ ಅದೇನೈತಿ ದುರ್ಯೋಧನ ಅಂದಿವ ಎಲ್ಲ ಸೋತ ನಿನ್ನೇನು ಉಳಿದ ಎಲ್ಲ ಸೋತ ನಿನ್ನೇನು ಉಳಿದ ಅಂದಾಗ ಯಾವ್ ದೈತ ಹೇಳ ಅವಾಗ ಹೇಳಿದವಾ ಏನತ್ತ ನಿನ್ನ ಹೆಣ್ಣ ದ್ರೌಪದ ಹ ತಂದ ಹಚ್ಚ ಅಕ್ಕಿನ ಪಗಡಿ ಆಟದಾಗ ಗೆದಿ ಆಕಿನ ಇತ್ತ ನೀ ಗೆದಿ ಹ ಇವ್ ಹೇಳ್ತಾನಿ ಮಧುರಿ ಗಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಾನಿ ಸಂರಕ್ಷಣೆ ಅವ ಯಾವಂದ್ರೆ ಮಾತು ಕೇಳಿ ನಾವು ಧರ್ಮ ರಾಜ ಧರ್ಮ ಧರ್ಮರಾಜ ಇವ್ ಪೋತ್ ರಾಜ್ ಎದ್ರಾಗ ಮಾಡಿದಿ ರಾಜ್ವಾನ್ ಯಾಕೆನಾಂಗ ಮೆಟ್ಟಿಗೆ ನಿನ್ನ ನಿನ್ನ ಕೈಯಾಗಿಲ್ಲ ನಿನ್ನ ಮಾತ್ರ ಮೆಟ್ಟಿ ಹಚ್ಚದ ಮಗಳದ ನೋಡ ಬಾಯ್ ತುಂಡಿ ಅಲ ಪುರಾಣ ಲೇಖಿ ನಿಮ್ಮ ಸತ್ಯವಾನನ ಪ್ರಾಣ ತಗೊಂಡು ಹೋಗಿದ್ದ ಯಮಲೋಕ ಯಮರಾಜ ಯಮರಾಜ ಓದಿದ್ದ ಯಾವ ಗಂಡ ದೇವ್ರ ಹೋಗಿದ್ರಿ ಅವ್ನು ಬಿಡಿಸ್ಕೊಂಡ್ ಬರ್ಲಾಕ ಯಾನ ಮದ್ರಿ ಬಸಪ್ಪ ನೀ ಹೋಗಿದ್ದಿ ಅಲ್ಲೇ ಹೋಗ್ತಾನ್ರಿ ಹೋಗೋದಾಗಿಲ್ಲ ನಿನಗೆ ಯಮರಾಜ ಇದ್ದಾವ ಸತ್ಯವಾನನ ಪ್ರಾಣ ತಗೊಂಡ ಯಮಲೋಕ ಹೋದಾಗ ನನ್ನ ತಾಯಿ ಸಾವಿತ್ರಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರ್ಯಾಡಿ ಸತ್ತ ಗಂಡನ ಪ್ರಾಣ ಮರಳಿ ತನ್ನ ಮೇಟಿಗೆ ಹಚ್ಚಿಬಿಟ್ಟ ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಜಯ ಗಳಿಸ್ಯಾಳ ನಮ್ ಹೆಣ್ಣು ನೋಡು ಸತ್ತ ಗಂಡನ ಪ್ರಾಣ ತಂದು ಮೇಟಿಗಿಟ್ಟರು ನಮ್ ಹೆಣ್ಮಕ್ಳ ಹೆಣ್ಮಕ್ಳು ಹ್ಯಾನ್ತಿ ಸತ್ತ ಹೆಣ್ತಿದ ಪ್ರಾಣ ತಂದ ನೀವು ಮೇಟಿಗಿ ನಂಗೆ ಯಾವ ಪುರಾಣದ ಒಳಗೆ ನಿಮ್ದು ಪುರಾಣ ಇತ್ತಂದ್ರೆ ಮುಂದಿನ ಸಂದಿಗೆ ಬಿಡುಗಡೆ ಮಾಡಿ ಕೂಡ ನೀವು ಗಂಡಮರಿಗೆ ಒಂದ್ ಬಿಟ್ಟು ಹತ್ತು ಲಗ್ನ ಆಗಲಾ ಇವ್ ಪರ್ಮಿಶನ್ ವಿಚಾರ ಮಾಡ್ರಿ ದೈವಯಾನ ಇವ ಶಾನ್ಯರ್ದು ರಗಡ ಹತ್ತು ಲಗ್ನ ಆಗ್ತನಂದಿ ಬಸಪ್ಪಣ ಆಗಲಿ ಆಗಲಿ ಹತ್ತು ಲಗ್ನ ಆಗ ಬ್ಯಾಡ ಅಂದಿಲ್ಲ ಹತ್ತು ಯಾನಿ ಹೆಂಗೆ ಸರ್ರನೂ ಆಗ್ಯದಿವ್ ಆದ್ರೆ ಹಿಂದೆ ಸೂರ ತಾಳ ಪಿಟೆಲ ಬಾರ್ಸ್ಲಿಕ್ಕೆ ಬಂದಾವ ಏನು ಹತ್ತೂ ಕೂಡಿ ಲಗ್ನ ಮಾಡ್ಕೊಂಡಿದೀವೋ ಅವೇ ಒಂದಾದರೂ ಹೆಣ್ಮಕ್ಳನ್ನ ಆಗ್ಬೇಕು ಹತ್ತು ಆದರೂ ಹೆಣ್ಮಕ್ಳನ್ನ ಆಗ್ಬೇಕು ನಾನು ಬಿಟ್ಟು ಮಾಡಿ ಕೆಲಸ ನಾ ಇದ್ರನ ನಿನ್ನ ವಂಶೋಧಾರಿಕೆ ನಿನ್ನ ಮನ್ಯಾಗ ಬೆಳಿಲಿಕ್ಕ ಚಾಲು ಆಗತೈತಿ ತಮ್ಮ ನಾ ಇರ್ಲಿಕ್ಕೆ ಅಂದ್ರ ತೊಗರಿಯಾಗೆ ಒಂದು ಕೀಳಿ ಹುಟ್ಟುದು ಭಾಳ ಬಿರಿ ಐತಿ ಹುಟ್ಟಂಗಿಲ್ಲ ಕೆಲಸ ಇಲ್ಲ ಅವ್ನ ತ್ಯಾಕೆ ಮತ್ತೊಂದು ಮಾತು ಹೇಳೇನ್ರಿ ಏನು ಹತ್ತು ಮಂದಿನ ಆಗ್ತಾನತ್ತ ಹತ್ತು ಮಂದಿನ ಒಂದ ಪೆಟ್ಟಿಗೆ ಆಳ್ತಾನತವ ಅಷ್ಟು ಪವರ್ ರಚಿತವ ಅಷ್ಟು ಪವರ್ ಇರ್ತೈತಿ ಗಂಡು ಹಾಡವ್ನ ತ್ಯಾಕೆ ಹತ್ತು ಮಂದಿನ ಒಂದೇ ಪೆಟ್ಟಿಗೆ ನೀ ಆಳ್ತಿ ಕಬಲ ಕೊಡೂನು ಕರೆಟ್ಲ ಸುಮ್ಮ ಒಂದ ಒಂದು ಮಾತತ್ತನ್ನ ಹೆಂಗೆ ಹತ್ತು ಮಂದಿನ ಒಂದ ಪೆಟ್ಟಿಗೆ ನೀ ಆಳ್ತಿ ಆಗ ಮತ್ತ ಅವರ 10 ಮಂದಿ ಕೂಡಿ ಒಮ್ಮೆ ಡ್ಯೂಟಿ ಕ್ಯಾದ್ರಂದ್ರ ಏನ ನಿತ್ತು ಹೊಯ್ಕೋಬೇಕು ಮದ್ರಿ ಕಡೆ ಮಾರಿ ಮಾಡಿ ಎಲ್ಲಾ ಒಮ್ಮೆ ಬಂದ್ರಂದ್ರ ಒಂದ ಪೆಟ್ಟಿ ಇನಿ ಅವರ 나ಳ್ತಿ ಒಂದ ಪೆಟ್ಟಿಗೆ ಅವರು ಎದು ನಿತ್ತ್ರಂದ್ರ ನಿನ್ನ ಗುಂಪಾಕಿ ಸೌಧ ಮಾಮ ಸೌದಿನ ಮುಗಿತಾಲಿಗೆ ಇವ ಇವನ ಆಂಬುಲೆನ್ಸ್ होईಬೇಕಾತ ತಗೊಂಡು ಬಾ ತ್ರೀ ಶಕ್ತಿ ಅರಿಯಂದ ತ್ರೀ

verdienta Brahma ಕೇಳಿ ಹುಚ್ಚ ಬಾ ಟಿ ಆಗಿ ಆಗ ಆಗಿ ಆಗ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ ಅವಳಿಗೆ ಅದ್ರ ತುಂಬ ಬಾರಿಗೆ ಇದೀನಿ ಅದಕ್ಕೆ ಕವಿಗಳು ಹೇಳ್ತಾರೆ ಏನತ್ತ ತ್ರೀ ಶಕ್ತಿಯರಿಂದ ತ್ರಿಮೂರ್ತಿಗಳು ತ್ರೀ ಮೂರ್ತಿಗಳು ಹುಟ್ಟಿ ಬಂದಾರ್ತ ಹೇಳ್ತೈತಿ ಆಕಿದಿಂದ ಹುಟ್ಟ್ಯಾರ ಯಾವ ನಮ್ಮ ಸಾವಳಿಗೆ ಮೊಹಮ್ಮದ್ ಸಾಹೇಬ್ರು ಹೇಳ್ತಾರ ಇಡಿ ಸಾವಳಿಗೆ ಮೊಹಮ್ಮದ್ ಸಾಹೇಬ್ರು ಮಾ ಇದು ಅಲ್ಲದ ರೀ ಆ ಇನ್ನೊಂದು ಮಾತ್ರಿ ಪತ್ತೇನು ಹೇಳ್ಯಾರ ಬಾಯ್ ಪಾ ಹೆಸರು ಹೇಳಪ್ಪ ಹೊಡಿದನ ದಾಂಡಿ ಅಡಿ ಏನು ಒಡೆದ್ ಕೊಡ್ಲಿ ಹಾ ಅದೇ ರೀತಿಯಾಗಿ ಯಾವ ನಮ್ಮ ತಂದೆ ಸ್ವಲ್ಪ ಯಾವಂತವ್ರು ಯಾರೋ ಗೊತ್ತಿಲ್ಲ ಕಾಕವ್ರೆ ಹಾ ಅದು ನೀನು ತಪ್ಪ ಅಲ್ಲ ನೀನು ಒಬ್ಬ ಬಿದ್ದ ನಾ ಅವನು ಅದು ಇರ್ಲಿ ಇಪ್ಪತ್ತೊಂದು ರೂಪಾಯಿ ಕೊಟ್ಟಾರ ಅವ್ರಿಗೆ ಮತ್ತು ಇಲ್ಲಿ ಕೂಡಿರುವಂತ ದೈವದವ್ರಿಗೆ ತುಂಬಾ ಬಾರಿಗಿದ್ದೀನಿ பிபா ஹிர்பசப்பண்ண இவராக நூற ஐவத்தொந்து ரூபாய் கொட்டாரி அந்த கேள்வ

जी हाँ की हाकि भेंट ಸರಸ್ವತಿ ಮೂಗು ಹೆಂಗ ಆಗ್ಯದಪ್ಪ ಅಂದ್ರೆ ಹೆಂಗ ಲಕ್ಷ್ಮಿ ತುರ್ಬ ಹೊಡೆದತ್ತಂಗ್ ತಕ್ಷಣ ಸರಸ್ವತಿ ಅಡ್ಡ ಹೋದಳು ಸರಸ್ವತಿ ಸರಸ್ವತಿ ಮೂಗು ಹೋಯ್ತು ಯಾವ್ದ್ರಿ ಯಾವ್ದು ಮೂತಿ ಮೇಗಿನ ಮೂಗ್ ಹೋಗಿಲ್ಲ ಮೋತಿ ಮೇಗಿನ ಮೂಗು ಹೋಗಿಲ್ಲ ಎದಿ ಮೂಗು ಹೋಗಿ ಅವಕಾ ಎದಿ ಅದರ ಸಂಬಂಧ ಅಡ್ಡ ವೀಣ ಹಿಡ್ಕೊಂಡಾಳಕಿ ಅಡ್ಡ ವೀಣ ಎದಕ್ಕೆ ಹಿಡ್ದಾಳು ಎದಿ ಮೂಗಿ ಮರಿ ಹೇಳ್ತಾಳೆ ಏನತ್ತ ಲಕ್ಷ್ಮಿ ತುರ್ಬ ಹೋಗಿತ್ತು ಚಾರ್ಜ್ ಕೊಟ್ರಿ ನಾನು ಎದಿ ಮೂಗು ಹೋಗಿ ಅವಾಗ ಜಗದಾಗ ಏನ್ರ ಚಾರ್ಜ್ ಬರ್ಬೇಕದ ಅಂದಳಕ್ಕೆ ನಮಗೂ ಬರ್ಬೇಕ ನನಗೂ ಚಾರ್ಜ್ ಬರ್ಬೇಕಂದಾಗ ಅಲ್ಲಿ ಸೂರ್ಯಕಾಂತನವರು ಮುಕ್ಕಾಮಿ ಬ್ರಹ್ಮಪುರು ಇವರಾದ್ರೂ ನೂರ ಒಂದ್ ರೂಪಾಯಿ ಕೊಟ್ಟಿದ್ದಾರೆ ಅವ್ರಿಗೆ ಆದ್ರೂ ತುಂಬಾ ಹಬಾರ ಅದೇ ರೀತಿಯಾಗಿ ಅವರು ನಿಂಬಾಳ ಇಪ್ಪತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ ಅವ್ರಿಗೆ ಆದರೂ ತುಂಬಾ ಹಬಾರಿದ್ದೀನಿ ಅದೇ ರೀತಿಯಾಗಿ ವಿಟ್ವರಾಯಣವ್ರ ಪೂಜಾರಿ ಹೃದಯವಾಗ ಅವಾಗ ಎಲ್ಲಾ ದೇವತಿಯ ಕೂಡ ಒಂದು ಮಾತು ಹೇಳ್ತಾರ ಏನ್ ಹೇಳ್ತಾರ ನೋಡುವ ಎದಿ ಮೂಗ್ ಹೋಗ್ಯಾವ್ ನೀನು ಎದಿ ಮೂಗ್ ಹೋಗ್ಯಾವ್ ಅದ ಎದಿ ಮೂಗಿ ನಿಂದ ಎಂಬತ್ನಾಲ್ಕು ಲಕ್ಷ ಜೀವ ಎಲ್ಲ ಹುಟ್ಟಿದ ತಕ್ಷಣ ಕೂಸ ಎದಿ ಹಾಲಕ್ ಕುಡ್ದ ಆಗ್ಬೇಕ ತಿಳ್ಕೊಂಡ ಖೂನ ಇಟ್ಟ್ರೂನ ಇಟ್ಟಾರ ಹೆಂಗ ನೋಡ್ರಿ ನೀವು ಮನುಷ್ಯ ಎಷ್ಟೋ ಬೆಳಗಿದ್ರು ಎಲ್ಲಾ ಕಡೆ ಎದಿ ಮೂಗ ಸ್ವಲ್ಪ ಕಪ್ ಇರ್ಲಾಕ ಬೇಕ ಯಾಕಲ್ವ ರಾಶಿದ ಬಣ್ಣ ಕಪ್ಪು ಬಣ್ಣ ಕಟ್ಟಿತ್ತದೇತಿ ಅದ ಮೂಗಿನಿಂದ ಎಂಬತ್ ಲಕ್ಷ ಜೀವ ರಾಶಿ ಹೊಟ್ಟೆ ತುಂಬಕೊಲತ್ತೈತಿ ಜಗತ್ತಿನೊಳಗ ಎದಿ ಮೂಗ ಕಪ್ಪು ಬಣ್ಣದಾಗಿ ಚಾಜಕ್ ಬಂದೈತಿ ಚಂದ ಲಿಂಗದ ಆಕಾರ ಐತಿ ಅದಕ್ಕೆ ಅದಕ್ಕ ಎಂತ ಸಾಂಗ ಎಂಬ ಶರಣ ಸಹಿತ ಲಿಂಗೈತೆ ಪೂಜಾ ಮಾಡ್ತಿದ್ದ ಬಸವಣ್ಣಪ್ಪ ಬರೀ ನನಗ ಒಂದ ಲಿಂಗ ಈಕಿಗೆ ಎರಡು ಲಿಂಗ ಆಕಾರ ಐತಿ ಅದರಿಂದ ಜಗ ಹಟ್ಟಿ ತುಂಬಕೋತೈತಿ ಚಾಝಕ್ ಬಂದೈತಿ ಅದೇ ರೀತಿಯಾಗಿ ಸಿದ್ಧವಣ ನಾಟಿಕಾರ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ ಅವ್ರಿಗೆ ಅದ್ರ ತುಂಬಾ ಬಾರಿ ಮೋದಿನ ಗಕ್ಕಮ ಇವರಾದರೂ ಇಪ್ಪತ್ತೈದು ರೂಪಾಯಿ ಕೊಟ್ಟಿದ್ದಾರೋ ಅವರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬ ಆಭಾರಿಯಾಗಿದ್ದೀನಿ ಅದೇ ರೀತಿಯಾಗಿ ಅವ ನನ್ನ ಮೈಂದ್ರಗಿ ಗ್ರಾಮದ ಶಿವಚಲೇಶ್ವರ ಪಂಚ ಕಮಿಟಿ ಹಿರಿಯರಾದಂಥವರು ಈ ನಮ್ಮ ಕಲೆಯನ್ನು ಕಂಡು ಆಶೀರ್ವಾದ ರೂಪವಾಗಿ ಮೂರು ಮಂದಿಗೆ ಒಂದೊಂದು ಪುಷ್ಪದ ಮಾಲೆ ತಾಯಿ ಮಗಳಿಗೆ ತಂದಿಗೆ ಕೂಡಿ ಒಂದೊಂದು ಪೇಟ ಮತ್ತ ಮೇಲಾಗಿ ಐದು ನೂರ ಒಂದು ರೂಪಾಯಿ ಕೊಟ್ಟಾರೆ ಮ್ಯಾಲ ಚುನೂರಿನೂ ಆರು ಸೇರ ಅವರದವ ಅದೇ ನನಗೆ ಗೊತ್ತಿಲ್ರಿ ಅವರಿಗೆ ಮತ್ತು ಇಲ್ಲಿ ನನಗೆ ಕೂಡಿರುವಂಥ ದೈವದವ್ರಿಗೆ ನನ್ನ ತಾಯಿ ಆದಿಲಕ್ಷ್ಮಿ ಅವ್ರ ಒಳಗಾಗಲಿ ಊರಾಗಲಿ ಅಷ್ಟ ಐಶ್ವರ್ಯ ಕೊಟ್ಟ ಆರೋಗ್ಯ ಭಾಗ್ಯ ಕೊಟ್ಟು ಕಾದ ಕಾಪಾಡಲೆ ತಿಳ್ಕೊಂಡ ಹಿಂಗ ನಮ್ಮಂತ ಕಲಾವಂತರ ಬಂದರೆ ಕೊಟ್ಟ ಅಷ್ಟ ಐಶ್ವರ್ಯ ಕೊಟ್ಟಿಗೆ ಸಿಂ ಹಿಂಗ ಪ್ರೋತ್ಸಾಹ ಮಾಡುವಂಥ ಆರೋಗ್ಯ ಭಾಗ್ಯ ಅಷ್ಟು ಐಶ್ವರ್ಯ ಕೊಟ್ಟು ಕಾದ ಕಾಪಾಡಲೆ ತಿಳ್ಕೊಂಡ ಪೇಟ ಆಗಲಿ ಶಾಲಾಗಲಿ ಮತ್ತು ಮೇಲಾಗಿ ನಮ್ಮ ಪುಷ್ಪದ ಮಾಲೆ ಆಗಲಿ